ವಿಡಿಯೋ ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ. ನಾನು ನಿಮ್ಮ Undadi Gunda. ನಾನಿವತ್ತು ಊರ್ವಶಿ ಥಿಯೇಟರ್ ಎದುರುಗಡೆ ಇರುವ
ಹೋಟೆಲ್ ನಂದೀಶ್ವರ ಲಂಚ್ ಹೋಮ್ಗೆ ಬಂದಿದ್ದೀನಿ.
ಈ ಹೋಟ್ಲು ಶುರು ಮಾಡಿ ಹತ್ತತ್ರ ಐವತ್ತು ವರ್ಷ ಮೇಲಾಗಿದೆ. ಜನ ಅಂತ ಯಾವಾಗಲೂ ಇಲ್ಲಿ ಪಿತ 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 ಅಂತಾನೆ ಇರ್ತಾರೆ. ಏಳು ಗಂಟೆಗೆ ಹೋಟ್ಲು ಓಪನ್ ಮಾಡಿದ್ರೆ ಸಂಜೆ ಎಂಟು ಗಂಟೆಗೆ ಕ್ಲೋಸ್ ಮಾಡೋದು. ಇಲ್ಲಿ ನಿಮಗೆ ಬೆಳಗ್ಗೆ ಬಂದರೆ ಟಿಫನ್ ಸಿಗುತ್ತೆ, ಮಧ್ಯಾಹ್ನ ಬಂದರೆ ಐಟಮ್ ಸಿಗುತ್ತೆ. ಇಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಐಟಮು ಮೂವತ್ತು ರೂಪಾಯಿಗೆ ಸಿಗುತ್ತೆ. ಕಡಿಮೆ ಬಜೆಟು, ಹೊಟ್ಟೆ ತುಂಬ ಊಟ. ಇನ್ನೂ ಹೆಚ್ಚಿನ ಮಾಹಿತಿಗೆ ನೀವು ಓನರ್ ಹತ್ರನೂ ಮಾತಾಡಿಸಿ, ಹಂಗೆ ನಾನು ಕೂಡ ಫುಡ್ ಟೇಸ್ಟ್ ಮಾಡಿ ಹೇಗಿತ್ತು ಅಂತ ಹೇಳ್ತೀನಿ. ಬನ್ನಿ ಒಳಗಡೆ ಹೋಗೋಣ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಪುಟ್ಟಣ್ಣ ಅಂತ.
ಸರ್, ಈ ಹೋಟ್ಲು ಶುರು ಮಾಡಿದ್ದು ಯಾವಾಗ?
ಇದು ಹೆಚ್ಚು ಕಮ್ಮಿ ಐವತ್ತೈದು ಐವತ್ತಾರನೇ ಇಸ್ವಿಲಿ ಮಾಡಿದ್ದಾರೆ ಸರ್.
ಐವತ್ತೈದು ಐವತ್ತಾರನೇ ಇಸ್ವಿಲಿ ಶುರು ಮಾಡಿದವರು?
ಹಾಂ, ಶುರು ಮಾಡಿದವರು ಅಯ್ಯನ್ ಕೃಷ್ಣ ಮಧ್ಯಸ್ಥ ಅಂತ ಅವ್ರು ಮಾಡಿರೋದು.
ಹಾಂ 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 ಹಾಂ
ಈಗ ಅವರು ಕೊನೆಯ ಮಗ ಹರೀಶ್ ಮಧ್ಯಸ್ಥ ಅಂತ, ಅವ್ರು ಇವಾಗ ಇಲ್ಲ.
ಹಾಂ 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 ಹಾಂ
ಇವಾಗ ಅವರು ಇವಾಗ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಅವರೇ ನಮ್ಮ ಬಾಸ್.
ನಡ್ ನೋಡ್ಸ್ಕೊಂಡು. ಹಾಂ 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 ಈ ಹೋಟ್ಲ್ ಹೆಸರು ಸರ್?
ಹೋಟ್ಲ್ ಹೆಸರು ನಂದೀಶ್ವರ ಲಂಚ್ ಹೋಮ್ ಅಂತ.
ಹಾಂ, ಎಷ್ಟು ಗಂಟೆಗೆ ಶುರು ಮಾಡ್ತೀರಾ ಬೆಳಗ್ಗೆ?
ಬೆಳಿಗ್ಗೆ ಏಳು ಗಂಟೆಯಿಂದ ಸಾಯಂಕಾಲ ಎಂಟು ಗಂಟೆವರೆಗೂ.
ಎಂಟು ಗಂಟೆವರೆಗೂ ಇರುತ್ತೆ.
ಹಾಂ, ಬೆಳಗಿನ ಹೊತ್ತು ಟಿಫನ್ನು, ದೋಸೆ, ಪೂರಿ, ಇಡ್ಲಿ ವಡೆ, ರೈಸ್ ಬಾತು.
ಏನೇನು ಸಿಗುತ್ತೆ? ಹಾಂ
ಈ ಒಂದೊಂದು ದಿವಸ ಒಂದೊಂದು ರೈಸ್ ಬಾತ್ ಇರ್ತದೆ.
ಹಾಂ ಹಾಂ
ಪಲಾವ್ ಒಂದು ದಿವಸ, ಬೇಳೆ ಬಾತ್ ಒಂದು ದಿವಸ, ಆಮೇಲೆ ಚಿತ್ರಾನ್ನ ಒಂದು ದಿವಸ, ಆ ಥರ ಬೇರೆ ಬೇರೆ.
ಹಾಂ ಹಾಂ ಮಧ್ಯಾಹ್ನ ಮಧ್ಯಾಹ್ನ ಹಾಂ
ಹಾಂ, ಮಧ್ಯಾಹ್ನ ಎಲ್ಲ ರೈಸ್ ಸರಿ ನೋಡಿದ್ರಲ್ಲ, ರೈಸ್ ಸಾಂಬಾರ್, ರೈಸ್ ರಸಮ್, ಕರ್ಡ್ ರೈಸು ಎಲ್ಲ ಬಗೆ ರೈಸ್ ಇರುತ್ತೆ. ಎಲ್ಲ ಮೂವತ್ತು ರೂಪಾಯಿ.
ಹಾಂ
ಅದಕ್ಕೆ ಸೈಡ್ಸ್ ಎಲ್ಲ ಇರುತ್ತೆ, ವಡೆ, ಪಕೋಡ, ಮಿಕ್ಸರು, ಬೆಣ್ಣೆ ಮುರುಕು. ಸರ್ ಏನು ಕೊಳ್ಳಿ, ಒಂದು ಮೊಸರ ಒಂದು ಮೊಸರನ್ನ, ಒಂದು ಒಂದು ಪೀಸ್ ವಡೆ.
ಒಂದು ಮೊಸರನ್ನ, ಒಂದು ವಡೆ, ಒಂದು ಪೀಸ್ ವಡೆ, ಒಂದು ಪೀಸ್ ವಡೆ.
ಕಲ್
ಸರ್, ಹಂಗೆ ಲೊಕೇಶನ್ ಹೇಳ್ಬಿಡಿ.
ಊರ್ವಶಿ ಸರ್ಕಲ್ ಹತ್ರ, ಲಾಲ್ಬಾಗ್ ಮೇನ್ ಗೇಟ್ ಹತ್ರ, corner.
Lalbagh main corner.
ಹಾಂ, Siddaiah road corner.
Okay sir, thank you sir.
Sir ಏನು ಹೇಳಿ? ಆಯ್ತು ಸರ್, ನಮಸ್ತೆ.
ಅಂತೂ ಇಂತೂ ಓನರ್ನು ಮಾತಾಡ್ಸಾಯ್ತು, ಇಂಟ್ರಡಕ್ಷನ್ನು ಕೊಟ್ಟಾಯಿತು. ಮಧ್ಯಾಹ್ನ ಬಂದಿರೋದ್ರಿಂದ ಮಧ್ಯಾಹ್ನ ಊಟಗಳನ್ನ ತೊಗೊಂಡಿದ್ದೀನಿ. ಏನೇನು ಅಂತಂದರೆ ಅನ್ನ ಸಾಂಬಾರು, ಅನ್ನ ರಸಮು, ಬಿಸಿಬೇಳೆ ಬಾತು ಬೆಳಗ್ಗೆದು ಸ್ವಲ್ಪ ಇರಲಿ ಹೇಳ್ಬಿಟ್ಟು ಟೇಸ್ಟ್ ಮಾಡೋಣ ಅಂತ ಅಂತ ತೊಗೊಂಡಿದ್ದೀನಿ. ಹಂಗೆ ಇಪ್ಪತ್ತು ರೂಪಾಯಿ ಪಕೋಡ. ಪ್ರೈಸು ಹೇಳ್ಬಿಡ್ತೀನಿ. ಅನ್ನ ಸಾಂಬಾರು ಬಂದು ಮೂವತ್ತು ರೂಪಾಯಿ, ಅನ್ನ ರಸಮ್ ಬಂದು ಮೂವತ್ತು ರೂಪಾಯಿ, ಬಿಸಿಬೇಳೆ ಬಾತ್ ಬಂದು ಕೂಡ ಮೂವತ್ತು ರೂಪಾಯಿ, ಪಕೋಡ ಬಂದು ಇಪ್ಪತ್ತು ರೂಪಾಯಿ ಆಗುತ್ತೆ. ಇನ್ನು ಒಂದೊಂದೇ ಟೇಸ್ಟ್ ಮಾಡಿ ಅದ್ರ ರುಚಿ ಕೂಡ ನಿಮ್ಗೆ ಹೇಳ್ಬಿಡ್ತೀನಿ. ಬನ್ನಿ ಟೇಸ್ಟ್ ಮಾಡೋಣ. ಫಸ್ಟು ಬಿಸಿಬೇಳೆ ಭಾತ್ನ ಟ್ರೈ ಮಾಡೋಣ ಅನ್ಕೊಂಡಿದ್ದೀನಿ. ಈ ಹೋಟ್ಲಲ್ಲಿ ಬಿಸಿಬೇಳೆ ಭಾತ್ ತುಂಬಾ ಫೇಮಸ್ ಅಂತ. ನಾನು ಈ ಹೋಟ್ಲಿಗೆ ಬರ್ತಾ ಇದ್ದೀನಿ ಅಂದಾಗ ಕೂಡ ನಮ್ಮ ಫ್ರೆಂಡು ಫಸ್ಟು ಬಿಸಿಬೇಳೆ ಭಾತ್ನ ಟ್ರೈ ಮಾಡೋಣ, ನಾನು ತುಂಬ ಸತಿ ಟ್ರೈ ಮಾಡಿದ್ದೀನಿ, ಅಲ್ಲಿ ಸಖತ್ತಾಗಿರುತ್ತೆ ಅಂತಂದ. ಅದಕ್ಕೆ ಫಸ್ಟು ಬಿಸಿಬೇಳೆ ಭಾತ್ ಬೆಳಗ್ಗೆದಾದ್ರೂ ಪರವಾಗಿಲ್ಲ ಅಂದ್ಬಿಟ್ಟು ಹಾಕ್ಸ್ಕೊಂಡು ಬಂದು ಟೇಸ್ಟ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಟೇಸ್ಟ್ ಮಾಡ್ತಾ ಇದ್ದೀನಿ, ನೋಡೋಕ್ಕೆ ಸಖತ್ತಾಗಿದೆ. ಹ್ಞೂ ಲಿಟ್ರಲಿ ಸಕ್ಕತ್ತಾಗೈತೆ, ಫ್ಲೇವರ್ಫುಲ್ಲಾಗಿ ಸಕ್ಕತ್ತಾಗೈತೆ. ಆ ಫ್ಲೇವರು ಆ ಬೂಂದಿ ಜೊತೆ ತಿಂತಾಯಿದ್ರೆ ಹ್ಞೂ ಸ್ವಲ್ಪ ಬಿಸಿ ಇರಬೇಕಿತ್ತು, ಆರೋಗ್ಬಿಟ್ಟಿದೆ. ಏನೋ ಬಿಸಿ ಏನಾದ್ರು ಇದ್ಬಿಟ್ಟಿದ್ರೆ ಇನ್ನೂ ಸಕ್ಕತ್ತಾಗಿರೋದು. ನಮ್ಮ ಫ್ರೆಂಡ್ ಹೇಳ್ದಂಗೆ ಬಿಸಿಬೇಳೆಬಾತ್ ಸಕ್ಕತ್ತಾಗೈತೆ. ಇದಾದಮೇಲೆ ಅನ್ನ ಸಾಂಬಾರು, ಅನ್ನ ರಸಮು, ಪಕೋಡ ಎಲ್ಲ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ಅನ್ನ ಸಾಂಬಾರು ಕಡೆ ಹೋಗ್ತೀನಿ. ಇದನ್ನು ಖಾಲಿ ಮಾಡಿಬಿಡ್ತೀನಿ ರೀ. ಬಿಸಿಬೇಳೆ ಭಾತಂತೂ ಖಾಲಿ ಮಾಡಾಯಿತು. ಈಗ ಅನ್ನ ಸಾಂಬಾರನ್ನ ತಿಂತಾ ಇದ್ದೀನಿ. ಇದನ್ನು ಟೇಸ್ಟ್ ಮಾಡ್ಬಿಡೋಣ ಹೇಗಿರುತ್ತೆ ಅಂತ. ಶೂಟಿಂಗ್ ಅಂತ ತೊಗೊಂಡಿದ್ನಲ್ಲ, ಸ್ವಲ್ಪ ಬಿಸಿ ಆರೋಗ್ಬಿಟ್ಟೈತೆ. ಹ್ಞೂ ಚೆನ್ನಾಗಿದೆ. ಚೆನ್ನಾಗಿದೆ ಅನ್ನೋದಕ್ಕಿಂತ ಡೀಸೆಂಟ್ ಆಗಿದೆ. ಮೂವತ್ತು ರೂಪಾಯಿ ಹೊರ್ತು, ಆರಾಮಾಗಿ ತಿನ್ಬೋದು. ಕೆಲವೊಂದು ಕಡೆ ಕಡಿಮೆ ದುಡ್ಡು ಇಟ್ಬಿಟ್ಟು ತಿಂತಾ ಇದ್ರೇ ಒಂಥರ ಇದಾಗ್ಬಿಡುತ್ತೆ. ಬಟ್ ಇಲ್ಲಿ ಚೆನ್ನಾಗಿದೆ ತಿನ್ನೋದಕ್ಕೆ. ನಾಲಿಗೆ ಒಂಥರ ಭಾರ ಏನೋ ಅನ್ನಿಸ್ತಾ ಇಲ್ಲ, ಆರಾಮಾಗಿ ತಿನ್ಬೋದು. ಟೇಸ್ಟು ಕೂಡ ಡೀಸೆಂಟ್ ಆಗಿದೆ. ಆರಾಮಾಗಿ ಇಲ್ಲಿ ನೀವು ಬಂದು ತಿನ್ಬೋದು. ನೆಕ್ಸ್ಟು ರಸಮ್ನ ಟ್ರೈ ಮಾಡ್ಬಿಡ್ತೀನಿ. ಅನ್ನ ಸಾಂಬಾರು ಟ್ರೈ ಮಾಡಿದ್ದಾಯಿತು, ಬಿಸಿಬೇಳೆ ಭಾತ್ ಕೂಡ ಟ್ರೈ ಮಾಡಿದ್ದಾಯಿತು. ಗಾಡಿ ಪಾರ್ಕ್ ಮಾಡ್ತಿದ್ದಂಗೆ ನಂಗೆ ಫಸ್ಟು ಗಮ್ ಅಂತ ಸ್ಮೆಲ್ ಬಂದಿದ್ದೆ ಈ ರಸಮ್ಮು. ರಸಮ್ನ ಆಗಲೇ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಈಗ ಕಾಲ ಬಂದಿದೆ, ಅದನ್ನು ಕೂಡ ಟ್ರೈ ಮಾಡಿಬಿಡ್ತೀನಿ. ಹ್ಞೂ ಲಿಟ್ರಲಿ ಸಕ್ಕತ್ತಾಗಿದೆ. ಯೂಶಲಿ ನಾನು ಸ್ಪೈಸಿ ತಿಂತೀನಿ, ಇನ್ನೊಂದು ಸ್ವಲ್ಪ ಸ್ಪೈಸಿ ಏನಾದರೂ ಇದ್ಬಿಟ್ಟು ಬಿಸಿ ಬಿಸಿಯಾಗಿ ತಿನ್ಬಿಟ್ಟಿದ್ರೆ ಸಕ್ಕತ್ತಾಗಿರೋದು. ಆ ಶೂಟಿಂಗ್ ತೊಗೊಂಡಿದ್ನಲ್ಲ, ಸೊ ಅದರಿಂದ ಏನಾಗಿದೆ, ಬಿಸಿ ಸ್ವಲ್ಪ ಕಡಿಮೆ ಆಗಿದೆ ಮತ್ತು ಸ್ವಲ್ಪ ನನಗೆ ಸ್ಪೈಸಿ ಇರಬೇಕು ಅನ್ನಿಸ್ತು. ತುಂಬ ಜನ ಸ್ಪೈಸಿ ತಿನ್ನಲ್ಲ, ಅದಕ್ಕೆ ಅದು ಲೈಕ್ ಮೈಲ್ಡಾಗಿ ಮಾಡಿರ್ತಾರೆ. ಬಟ್ ರಸಮ್ ಫ್ಲೇವರ್ ಮಾತ್ರ ಸಕ್ಕತ್ತಾಗಿದೆ, ಸಕ್ಕತ್ ಇಷ್ಟ ಆಯಿತು. ಕೊನೆಯದಾಗ ಒಂದು ಪಕೋಡ, ಇದು ಬಂದು ಇಪ್ಪತ್ತು ರೂಪಾಯಿ, ಚಟ್ನಿ ಕೂಡ ಕೊಟ್ಟಿರ್ತಾರೆ, ಚೆನ್ನಾಗಿದೆ. ಒಟ್ಟಿನಲ್ಲಿ ಕಡಿಮೆ ಬಜೆಟಲ್ಲಿ ಸಿಂಪಲ್ ಊಟ, ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ. ಏನಿಲ್ಲ, ಮೂವತ್ತು ರೂಪಾಯಿ ಅನ್ನ ರಸಮು, ಮೂವತ್ತು ರೂಪಾಯಿಗೆ ಅನ್ನ ಸಾಂಬಾರು, ಇನ್ನು ಮೂವತ್ತು ರೂಪಾಯಿ ಬಿಸಿಬೇಳೆ ಭಾತ್. ಇನ್ನು ಬೆಳಗ್ಗೆ ಬಂದರೆ ನಿಮಗೆ ಇಡ್ಲಿ, ವಡೆ, ದೋಸೆ ಎಲ್ಲ ಕೂಡ ಸಿಗುತ್ತೆ. ಒಟ್ಟಿನಲ್ಲಿ ಕಡಿಮೆ ಬಜೆಟು, ಹೊಟ್ಟೆ ತುಂಬ ಊಟ, ಆರಾಮಾಗಿ ನೀವು ಇಲ್ಲಿ ಬಂದು ಟ್ರೈ ಮಾಡ್ಬೋದು, ತಿನ್ಬೋದು.
ನಿಮ್ಮ ಬೆಂಬಲ ನನಗೆ ತುಂಬ ಬೇಕಾಗಿದೆ. ಅದಕ್ಕೆ ಮಾಡಬೇಕಾದ್ರೆ ಇಷ್ಟೇ, ಇನ್ಸ್ಟಾಗ್ರಾಮಲ್ಲಿ ಹೋಗಿ Undadi Gunda ಫಾಲೋ ಮಾಡಿ, ಹಾಗೆ ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಬಟನ್ ಗಂಟೆ ಬೆಲ್ನ ಹೊಡೆದು ಮುಂದಿನ ವಿಡಿಯೋ ಸಿಗೋಣ. ಟಾಟಾ, ಬಾಯ್ ಬಾಯ್.